ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಇರ್ತಕ್ಕಂಥ ಆತ್ಮಗಳ ಸಮಸ್ಯೆ ಯಾವುದೇ ರೂಪದಲ್ಲಿ ಆಗಿರಲಿ, ಆ ಒಂದು ಸಮಸ್ಯೆ, ಅದರಲ್ಲಿ ವಿಶೇಷವಾಗಿ ವಾಮಾಚಾರ ಇತ್ಯಾದಿ ಸಮಸ್ಯೆಗಳಿಗೆ ಎಷ್ಟು ವರ್ಷಗಳ ಆಯಸ್ಸಾಗಿದೆ, ಐದು ವರ್ಷ, ಹತ್ತು ವರ್ಷ, ಹದಿನೈದು, ಇಪ್ಪತ್ತು, ಐವತ್ತು, ನೂರು ಅಥವಾ ನೂರೈವತ್ತು, ಇನ್ನೂರು, ಈ ರೀತಿಯಾಗಿ ವರ್ಷಗಳು ಎಷ್ಟು ವರ್ಷಗಳಾಗಿದೆ ಅದನ್ನು ಪತ್ತೆ ಮಾಡೋದು ಹೇಗೆ? ಅಯ್ಯೋ, ಆಯಸ್ಸಿರೋದೇ ನೂರು ವರ್ಷ, ಹಾಗಿದ್ಮೇಲೆ ನೂರೈವತ್ತು ಇನ್ನೂರು ವರ್ಷ ಅಂದರೆ ಅರ್ಥ ಇದೆಯಾ ಈ ವಿಡಿಯೋ ವಿಡಿಯೋದ ವಿಚಾರಕ್ಕೆ ಅಂತ ಅನ್ನಿಸ್ಬೋದು. ಆ ನಿಮ್ಮ ತಂದೆ ಅಥವಾ ನಿಮ್ಮ ಅಜ್ಜ, ನಿಮ್ಮ ತಾತ ಇವರಿಗೂ ಸಂಬಂಧಪಟ್ಟಂತೆ ವಿಷಯಗಳನ್ನು ತಗೊಳ್ಳೋಣ, ಅದರಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಕ್ಷಣ ಸಿಗುತ್ತೆ. ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು, ಹಾಗೆ ಚಾನಲ್ನಲ್ಲಿ ಇರ್ತಕ್ಕಂಥ ಹಳೆ ವೀಡಿಯೋಗಳನ್ನು ಕೂಡ ತಾವು ವೀಕ್ಷಿಸ್ಬೋದು. ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಆಗಿರಬಹುದು. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಗೂಢ ವಿಷಯಗಳು, ಮಾಯಾ ವಿಚಾರಗಳು, ಅಗೋಚರ ಸಮಸ್ಯೆಗಳು, ಆತ್ಮಗಳ ಸಮಸ್ಯೆಗಳು, ವಾಮಾಚಾರ ತಾಂತ್ರಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಾಗೆ ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಕೂಡ ಲಭ್ಯ ಇದೆ. ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಧೂಪದ ಪೌಡರಿಂದ ಸ್ಮೆಲ್ ತಗೊಳ್ಳಿ, ಆಯಿಲನ್ನು ಮೈಗಚ್ಕೊಳ್ಳೋದು, ತಲೆಗಚ್ಕೊಳ್ಳೋದು ಬೇರೆ ಬೇರೆ ಇದೆ, ಬೇರೆ ಬೇರೆ ಹಚ್ಕೊಂಡು ಆ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿ. ಮನೆಯಲ್ಲೇ ಸಮಸ್ಯೆ ಇದ್ದರೆ ಧೂಪದ ಪೌಡರ್ನ ಸಂಕಲ್ಪ ಮಾಡಿ ಹಾಕಿ ವಾಮಾಚಾರ ಸಮಸ್ಯೆಗಳು ದೂರ ಆಗ್ತವೆ, ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಣಕಾಸಿನ ಸಮಸ್ಯೆ ಇದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಆ ಒಂದು ಪೌಡರನ್ನು ಕೂಡ ಹೇಳ್ದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೊಂಡು ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಸಂಕಲ್ಪ ಮಾಡಿ ಹಾಕಿ ದೀರ್ಘಕಾಲದ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಆದರೆ ಸಮಯ ಬೇಕು, ನಿಶ್ಚಿಂತೆಯಿಂದ ಸಂಕಲ್ಪ ಮಾಡಿ ಹಾಕ್ತಕ್ಕಂಥದ್ದು ನಿರಂತರವಾಗಿ ಬಳಸಿ ಖಂಡಿತ ಪರಿಹಾರಗಳು ಲಭ್ಯ ಆಗುತ್ತೆ. ವಿಡಿಯೋದಲ್ಲಿ ಮುಂದುವರಿಯೋಣ. ಈಗ ಮನುಷ್ಯನಿಗೆ ಸಂಬಂಧಪಟ್ಟಂತೆ ವಾಮಾಚಾರ ಸಮಸ್ಯೆಗಳಿಗೆ ಹೇಳ್ತಾ ಇರ್ತಾರೆ ಪಾಪ, ದೇವಸ್ಥಾನಗಳಿಗೆ ಹೋಗ್ತಾರೆ, ಹೋಮ ಹವನ ಪೂಜೆ ಉಪವಾಸ ವ್ರತ ಇತ್ಯಾದಿ ಎಲ್ಲವನ್ನೂ ಕೂಡ ಯಾರ್ಯಾರು ಏನೇನು ಹೇಳ್ತಾರೆ ಆ ಎಲ್ಲ ಪರಿಹಾರ ಕೂಡ ಮಾಡ್ತಾರೆ. ಪಾಪ ಎಲ್ಲ ಪರಿಹಾರ ಕೂಡ ಮಾಡ್ತಾರೆ, ಆದರೂ ಕೂಡ ಸಮಸ್ಯೆ ಹೋಗೋದಿಲ್ಲ. ಆತ್ಮಗಳ ಸಮಸ್ಯೆ ಒಂದು ಮುಗಿದ್ರೆ ಮತ್ತೊಂದು ಸಮಸ್ಯೆ. ಹಿರಿಯರಿಗೆ ಮುಗಿದ್ರೆ ಕಿರಿಯೋರಿಗೆ, ಕಿರಿಯೋರಿಗೆ ಮುಗಿದ್ರೆ ಹಿರಿಯೋರಿಗೆ, ಅಥವಾ ಹಿರಿಯೋರಿಗೆ ನಿಂತಿದ್ರೆ ಕಿರಿಮಕ್ಳಿಗೆ, ಮಕ್ಳಿಗೆ ನಿಂತಿದ್ರೆ ಮಧ್ಯಮ ವಯಸ್ಸಿನವ್ರಿಗೆ, ಮಧ್ಯಮ ವಯಸ್ಸಿನವ್ರಿಗೆ ನಿಂತಿದ್ರೆ ಹಿರಿಯೋರಿಗೆ, ಹೀಗೆ ಒಬ್ಬರು ತುಪ್ಪ ಒಬ್ಬರಿಗೆ ಮನೆಯರಿಗೆ ಸಂಬಂಧಪಟ್ಟಂತೆ, ದೇಹಕ್ಕೆ ಸಂಬಂಧಪಟ್ಟಂತೆ, ಬುದ್ಧಿಗೆ ಸಂಬಂಧಪಟ್ಟಂತೆ, ಹಣಕ್ಕೆ ಸಂಬಂಧಪಟ್ಟಂತೆ, ಜೀವನದ ಸಂಬಂಧಪಟ್ಟಂತೆ, ಆಸ್ತಿಪಾಸ್ತಿಗೆ ಸಂಬಂಧಪಟ್ಟಂತೆ, ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ, ಹೆಸರಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಒಂದಾದ್ಮೇಲೆ ಒಂದು ಆಗ್ತಾನೆ ಇರ್ತವೆ. ನೀವು ಹೇಳೋದೆಲ್ಲ ಸುಳ್ಳು, ಪರಿಹಾರ ಹೇಳೋರೆಲ್ಲ ಸುಳ್ಳು, ಪರಿಹಾರ ಮಾಡೋರೆಲ್ಲ ಸುಳ್ಳು, ದೇವರು ಕೂಡ ಸುಳ್ಳು, ಇದರಲ್ಲಿ ಏನು ಅರ್ಥ ಇಲ್ಲ ಅನ್ನೋ ಪರಿಸ್ಥಿತಿಗೆ ಹೋಗ್ಬಿಡ್ತಾರೆ ಮನುಷ್ಯರು.
ಒಂದು ರೀತಿಯಾಗಿ ಮನುಷ್ಯನಿಗೂ ಕೂಡ ಒಂದು ತಾಳ್ಮೆ ಹಂತ ಅಂತ ಇರುತ್ತೆ. ಆ ತಾಳ್ಮೆಯ ಪರಿಧಿ ಎಂಬತಕ್ಕಂಥ ತಾಳ್ಮೆ ಕಟ್ಟೆ, ಕೋಟೆ ಅಥವಾ ಸೇತುವೆ ಎಂಬತಕ್ಕಂಥದ್ದು ಏನಿರುತ್ತೆ ಅದು ಒಡೆದೋಗ್ಬಿಟ್ರೆ ಮನುಷ್ಯನಿಗೆ ನೋವಾಗುತ್ತೆ, ಸಂಕಟ ಆಗುತ್ತೆ. ತಾನು ಮಾಡಿದ ಕಾರ್ಯಕ್ಕೆ ಪ್ರತಿಫಲ ನನಗೆ ಸಿಗಲಿಲ್ವಲ್ಲ ಎಂಬತಕ್ಕಂಥ ಬಾಧೆಯಿಂದ ಎಲ್ಲ ಮನುಷ್ಯರು ಮಾತಾಡ್ತಕ್ಕಂಥದ್ದು ಸಹಜ. ಇದರ ತಪ್ಪು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಅಗೋಚರ ವಿಚಾರಗಳನ್ನು ಓದತಕ್ಕಂಥ, ನೇರವಾಗಿ ತಿಳಿತಕ್ಕಂತಹ, ನೋಡ್ತಕ್ಕಂತಹ, ಅರ್ಥ ಮಾಡ್ಕೊಳ್ತಕ್ಕಂತಹ ಆ ಸಮಸ್ಯೆಗಳನ್ನು ಯಥಾಪ್ರಕಾರವಾಗಿ ತಿಳಿದು ಅದಕ್ಕೆ ಸಂಬಂಧಪಟ್ಟಂಥ ಔಷಧಿ ಉಪಚಾರಗಳನ್ನು ಮಾಡ್ತಕ್ಕಂತಹ ಶಕ್ತಿ ಮನುಷ್ಯನಿಗೆ ಇದ್ದಾಗ್ಯೂ ಕೂಡ ಈಗ ಜಾಗೃತ ಸ್ಥಿತಿಯಲ್ಲಿ ಮನುಷ್ಯ ಇಲ್ಲದಿರುವ ಕಾರಣ ಗೊತ್ತಾಗುವುದಿಲ್ಲ. ಹಾಗಿದ ಮೇಲೆ ಎಷ್ಟೆಷ್ಟು ವರ್ಷಗಳ ಈ ಆತ್ಮದ ಸಮಸ್ಯೆಗಳು, ವಾಮಾಚಾರ ಸಮಸ್ಯೆಗಳು, ಇವುಗಳನ್ನು ತಿಳಿತಕ್ಕಂಥದ್ದು ಹೇಗೆ? ಗಮನಿಸಿ, ನಿಮ್ಮ ಪೂಜೆ ಕೈಂಕರ್ಯಗಳ ಯಾವುದೇ ಕಾರಣಕ್ಕೂ ಕೂಡ ವಿಫಲ ಆಗೋದಿಲ್ಲ. ಭಗವಂತ ಇವತ್ತಿನವರೆಗೂ ಕೂಡ ನಾನು ಆಧ್ಯಾತ್ಮಿಕ ವಿಚಾರವಾಗಿ ಭಗವಂತನಿಗೆ ಹತ್ತಿರವಿದ್ದು ಭಗವಂತನ ಕೃಪಾ ಕಟಾಕ್ಷದಿಂದ ಈ ಕರ್ಮ, ಕರ್ಮಫಲ, ಆತ್ಮ, ಆತ್ಮಾವಲೋಕನ ಹಾಗೆ ಆತ್ಮದ ಲೋಕಗಳು ಈ ಎಲ್ಲ ಬಗ್ಗೆ ಕೂಡ ಸಾಕಷ್ಟು ಜ್ಞಾನವನ್ನು ಹೊಂದಿರುವ ಕಾರಣದಿಂದ ಈ ಹೇಳ್ತಿರ್ತಕ್ಕಂಥ ವಿಷಯ ಅಂದರೆ ಇಲ್ಲಿವರೆಗೂ ಕೂಡ ಭಗವಂತನಲ್ಲಿ ಯಾವೊಬ್ಬ ಭಕ್ತನ ಒಂದು ನಯಾ ಪೈಸ ಋಣ ಕೂಡ ಇಲ್ಲ. ಒಂದು ವೇಳೆ ಏನಾದರೂ ಶೇಖರಿಸಿ ಇಟ್ಕೊಂಡಿದ್ರೆ ಅದನ್ನು ಮುಂದಕ್ಕೆ ನೀವು ಹನಿ ಹನಿಗೂಡಿದ್ರೆ ಹಳ್ಳ, ತೆನೆ ತೆನೆಗೂಡಿದ್ರೆ ಬಳ್ಳ ಅಂತ ನೀವೇನು ಕಾಯ್ತಾ ಇರ್ತೀರಾ, ಅದನ್ನು ಅವರು ನದಿಯ ರೂಪದಲ್ಲೋ ಸಾಗರದ ರೂಪದಲ್ಲೋ ಅಥವಾ ಹೆಚ್ಚಿನ ಪ್ರಮಾಣದಲ್ಲೋ ನಿಮಗೆ ಅನುಕೂಲ ಕೊಡ್ಲಿಕ್ಕೆ ಮಾತ್ರ ಇಟ್ಕೊಂಡಿರ್ತಾರೆ. ಅದು ಬಿಟ್ಟರೆ ಯಾರ ಋಣವೂ ಕೂಡ ಒಂದು ನಯಾ ಪೈಸ ಭಗವಂತನ ಹತ್ರ ಭಗವಂತನ ಹತ್ರ ಇಲ್ಲ. ಭಕ್ತಿ ಆಚರಣೆಯನ್ನು ಮಾಡಿದ್ರೆ ನೀವು ಕೇಳಿದಕ್ಕಿಂತ ಮಿಗಿಲಾಗಿ ಆ ಫಲವನ್ನು ಕೊಟ್ಟಿರ್ತಾರೆ. ಅದರಿಂದಾಗಿ ಯಾರೇ ಯಾವುದೇ ರೂಪದಲ್ಲಿ, ಅದು ಶಾಸ್ತ್ರೋಕ್ತವಾಗಿರಲಿ, ಕ್ರಮಬದ್ಧವಾಗಿರಲಿ, ಇಲ್ಲದಿರಲಿ, ಯಥಾ ಶಕ್ತಿಮತಿ ಭಗವಂತನಲ್ಲಿ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದ್ರೆ ಆ ಪ್ರಾರ್ಥನೆ ಭಗವಂತನಿಗೆ ತಲುಪೇ ತಲುಪಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳು ಖಂಡಿತ ಆಗಿರುತ್ತೆ. ಆದರೆ ಉಳಿದಂತಹ ಸಮಸ್ಯೆಗಳಿದ್ದರೆ ಗಮನಿಸಿ, ಈ ರೀತಿಯಾದಂಥ ಸಮಸ್ಯೆ, ನಿಗೂಢ ಸಮಸ್ಯೆಗಳು ಕೂಡ ಮುಂದುವರೆದಿರ್ತವೆ. ಗಮನಿಸಿ, ಎಷ್ಟು ವರ್ಷದ ಸಮಸ್ಯೆಗಳು ಅಂತ ಪತ್ತೆ ಮಾಡಬೇಕಂದ್ರೆ, ಈಗ ಒಬ್ಬ ಮನುಷ್ಯ ಚೆನ್ನಾಗಿದ್ದಾನೆ, ಆ ಚೆನ್ನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಏಕಾಏಕಿ ಅಂತ ಘಟನೆಗಳೇನಾರು ಆಗಿದ್ದರೆ, ಈಗ ಒಂದು ವರ್ಷ ಎರಡು ವರ್ಷದಿಂದ ಹಿಂಗಾಗ್ತಾ ಇದೆ, ಮೊದಲೆಲ್ಲ ಚೆನ್ನಾಗಿದೆ, ಈ ರೀತಿಯಾಗಿ ಪತ್ತೆ ಮಾಡ್ತಾರೆ. ಗಮನಿಸಿ, ಯಾವ ಮನುಷ್ಯನಿಗೆ ಚಿಕ್ಕ ಪ್ರಾಯದಿಂದನೂ ಕೂಡ ವಿದ್ಯಾಭ್ಯಾಸಕ್ಕಾದರೂ ಕೂಡ ತೊಡಕು, ಬುದ್ಧಿಗಾದರೂ ತೊಡಕು, ವ್ಯವಹಾರಗಳಿಗೆ ತೊಡಕು, ಮನೆಯಲ್ಲಿ ರೋಗ ರುಜಿನಗಳು, ಯಾರಾದರೂ ಒಬ್ಬರು ತಪ್ಪ ಒಬ್ಬರು ಸಾಯ್ತಾ ಇರ್ತಾರೆ, ಅಥವಾ ಯಾವುದಾದ್ರೂ ಆಸ್ತಿ ಪಾಸ್ತಿನ ಯಾರಾದ್ರು ಕಸ್ಕೊಳ್ತಾ ಇರ್ತಾರೆ, ಯಾವುದಾದ್ರೂ ಲಿಟಿಗೇಷನ್ ಆಗುತ್ತೆ, ಅಥವಾ ಯಾರು ಊರವ್ರ ಜೊತೆ ಅವ್ರ ಜೊತೆ ಇವ್ರ ಜೊತೆ ಜಗಳ ಆಗ್ತಾ ಇರುತ್ತೆ, ಕೋರ್ಟು ಕಚೇರಿಗಳು ಕೂಡ ಆಗ್ತಾ ಇರ್ತವೆ, ದೇವಸ್ಥಾನದಲ್ಲಿ ಯಾವುದೇ ಕಾರ್ಯಗಳು ಕೂಡ ಸರಿಯಾಗಿ ನಡೆಯೋದಿಲ್ಲ, ನಡೆದ್ರೂ ಕೂಡ ಅಂತ ಮನೆಯವರುಗಳು ಹೋಗೋದಿಲ್ಲ ಬರೋದಿಲ್ಲ, ಯಾವುದಾದ್ರೂ ತೊಡಕುಗಳು ಆಗಿರುತ್ತೆ, ದ್ವೇಷಗಳು ಜಾಸ್ತಿ ಆಗುತ್ತೆ, ಅಸೂಹೆ ಹಿಂಸೆಗಳು ಜಾಸ್ತಿ ಆಗಿರುತ್ತೆ. ಈ ರೀತಿಯಾದಂಥ ಲಕ್ಷಣಗಳು ಯಾರ ಕುಟುಂಬದಲ್ಲಾದರೂ ಕೂಡ ಮೂಲದಿಂದಾನೇ ನಿಮಗೆ ಕಂಡು ಬಂದರೆ ಗಮನಿಸಿ, ನಿಮ್ಮ ತಂದೆಗೆ ಅಥವಾ ನಿಮ್ಮ ಅಜ್ಜನಿಗೆ ಅಥವಾ ನಿಮ್ಮ ತಾತನ ಕಾಲದಿಂದಲೂ ಕೂಡ ಈ ವಾಮಾಚಾರ ಕಾರ್ಯಗಳು ಎಂಬತಕ್ಕಂಥದ್ದು ನಡೀತಾ ಇದ್ದು, ಅಂತಹ ಸಂದರ್ಭದಲ್ಲಿ ಆ ಕುಟುಂಬದಲ್ಲಿ ಬುದ್ಧಿಮಾಂದ್ಯರು ಇರ್ತಕ್ಕಂಥದ್ದಾಗಿರ್ಬೋದು, ಹೆಡ್ರು ದಡ್ರು ಆಗ್ತಕ್ಕಂಥದ್ದಾಗಿರ್ಬೋದು. ಏಕೆಂದರೆ ಆತ್ಮದ ಹಾವಳಿಯಿಂದ, ವಾಮಾಚಾರದ ಕಾರಣದಿಂದ ಅಕಾಲ ಮೃತ್ಯುಗಳು ಆಗ್ತಕ್ಕಂಥದ್ದು, ಆಸ್ತಿಪಾಸ್ತಿಯನ್ನು ಯಾರಾದರೂ ಬೇರೆಯವ್ರು ಮೋಸ ಮಾಡಿ ಕಸಿದುಕೊಳ್ತಕ್ಕಂಥದ್ದು, ಅಥವಾ ದೇಹಕ್ಕೆ ಏನಾದರೂ ರೋಗ ರುಜಿನ ಬರ್ತಕ್ಕಂಥದ್ದು, ದೇಹದಲ್ಲಿ ಯಾವುದಾದ್ರೂ ನ್ಯೂನ್ಯತೆಗಳು ಬಾಧೆಗಳು ಉಂಟಾಗ್ತಕ್ಕಂಥದ್ದು, ಇಂಥದ್ದೇನಾದರೂ ನಿಮ್ಮ ಮನೆಯವ್ರನ್ನ ವಿಚಾರಿಸಿ, ನಿಮ್ಮ ಹಿರಿತಲೆಗಳು ಯಾರಿರ್ತಾರೆ ಅವರನ್ನು ವಿಚಾರಿಸಿ, ಅವರ ಅಜ್ಜ ಅಜ್ಜಿ, ಕುಟುಂಬದವರು, ಚಿಕ್ಕಪ್ಪ ದೊಡ್ಡಪ್ಪ, ಅತ್ತಿಗೆ ನಾದ್ ಏನೇನು ಒಂದೊಂದು ಸಂಬಂಧಗಳಿರ್ತಾವಲ್ಲ, ಅವರಲ್ಲಿ ಯಾರಿಗಾದ್ರೂ ಈ ಕುಟುಂಬದಲ್ಲಿ ಹಾಗಾಗಿತ್ತಾ, ಅಕ್ಕಪಕ್ಕದವರು ಈ ರೀತಿಯಾಗಿ ಅಣ್ಣ ತಮ್ಮದಿರಾಗಿರ್ಬೋದು, ಪರಿಚಯದವರಾಗಿರ್ಬೋದು, ಊರವರೇ ಆಗಿರ್ಬೋದು, ತಾಂತ್ರಿಕ ಕಾರ್ಯಾದಿಗಳೇನಾದರೂ ಮಾಡ್ತಾಯಿದ್ರಾ, ಇದಕ್ಕಿಂತ ಹಿಂದಿನ ತಲೆ ಏನಿತ್ತು, ನಮ್ಮ ಅಜ್ಜ ತಾತ ಹಿಂದೆ ಏನಿತ್ತು, ಅವ್ರಿಗೇನಾದರೂ ಮಾಡ್ತಾಯಿದ್ರಾ, ಈ ರೀತಿಯಾಗಿದ್ದರೆ ಅದು ಹಿಂದಿಲಿಂದಾನು ಮುಂದುವರೆದು ಬಂದಿರುತ್ತೆ. ಅವರು ಮುಂಚಿತವಾಗಿ ಸಾಕಷ್ಟು ಆತ್ಮಗಳು ಎಲ್ಲ ವಿಭಾಗದಲ್ಲೂ ಕೂಡ ಹರಡ್ಕೊಂಡು ನಿಮ್ಮನ್ನು ಅವುಗಳ ದಾಳದಂತೆ ಅವುಗಳ ಇಷ್ಟದಂತೆಯೇ ನಡೆಸುತ್ತಿರುತ್ತವೆ. ಗಮನಿಸಿ. ಅದಕ್ಕೆ ಈ ಐದು ವರ್ಷ ಹತ್ತು ವರ್ಷದಿಂದ ಇಂಥ ಸಮಸ್ಯೆ ಆಗ್ತಾ ಇದೆ ಆ ರೀತಿಯಾಗಲ್ಲ. ಮನುಷ್ಯ ಆಯಸ್ಸೇನು ತಂದಿರ್ತಾನೆ ಅದರಲ್ಲಿ ಫಲ ಕೂಡ ಇರುತ್ತೆ. ಆದಾಗ್ಯೂ ಕೂಡ ಒಬ್ಬ ಮನುಷ್ಯನಿಗೆ ಬಾಧೆಗಳಾಗ್ತಾವೆ ಅಂದರೆ ವಿದ್ಯಾಭ್ಯಾಸಕ್ಕೆ, ಆಚರಣೆಗೆ, ವ್ಯವಹಾರಕ್ಕೆ, ಜಾಬಿಗೆ, ವೃತ್ತಿಗೆ, ಹಾಗೆ ಯಾವುದೇ ಬಿಸ್ನೆಸ್ಸಿಗೆ, ಯಾವುದೇ ಕಲೆ, ಚಟುವಟಿಕೆ, ಕ್ರೀಡೆ, ಮನುಷ್ಯನಲ್ಲಿ ಏನಾದರೂ ಇದ್ದರೆ ಆ ಕಲೆಗಳೆಲ್ಲ ಇದೆ, ವೇದಿಕೆ ಸಿಗ್ತಾ ಇಲ್ಲ. ಎಷ್ಟು ಜನ ಸರ್ಕಾರ ದೂರ್ತಾರೆ, ಎಷ್ಟು ಜನ ಬೇರೆಯವ್ರನ್ನ ದೂರ್ತಾರೆ, ಆದರೆ ಈ ಕಾರಣ ಇದಿರುತ್ತೆ. ವೇದಿಕೆಗಳನ್ನೆಲ್ಲರಿಗೂ ನಿರ್ಮಾಣ ಮಾಡಲಿಕ್ಕೆ ಸರ್ಕಾರನೇ ಮುಂದೆ ಬರೋದಿಲ್ಲ, ಮನುಷ್ಯರೇ ಮುಂದೆ ಬರೋದಿಲ್ಲ. ಯಾರು ವ್ಯಕ್ತಿ ಇರ್ತಾನೆ ಅವ್ನಿಗೆ ಅವನೇ ಮಾಸ್ಟರ್ ಆಗಿರ್ತಾರೆ. ಯಾವ ಹೆಣ್ಮಕ್ಳು ಇರ್ತಾರೆ, ಗಂಡು ಮಕ್ಳು ಇರ್ತಾರೆ, ಅವ್ರಿಗೆ ಅವ್ರವರೇ ಮಾಸ್ಟರ್ ಆಗಿರ್ತಾರೆ. ಹಾಗಾಗಿ ವೇದಿಕೆಗಳನ್ನು ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥವ್ರು ಅವರ ಜೀವ, ಅವರ ಎನರ್ಜಿ. ಹಾಗಾಗಿ ಯಾರನ್ನು ದೂಷಿಸ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಗಮನಿಸ್ತಕ್ಕಂಥದ್ದೇನು, ಎಷ್ಟು ವರ್ಷಗಳಿಂದ ಈ ಥರದ ಸಮಸ್ಯೆಗಳು, ನೀವು ವಿಷಯವನ್ನು ಗಮನಿಸಿ, ನೀವು ದೇವಸ್ಥಾನಗಳಿಗೆ ಹೋಗಿದ್ರೆ, ಪೂಜೆ ಕಾರ್ಯಗಳನ್ನೆಲ್ಲ ಮಾಡಿದರೆ ಪರಿಹಾರ ಆಗಿಲ್ಲ ಅನ್ನೋದಿದ್ರೆ ಅದು ಹಿಂದಿಲಿಂದನೂ ಕೂಡ ಇರ್ತಕ್ಕಂತಹ ಯಾವುದಾದ್ರೂ ದಾಳಿ ಇರುತ್ತೆ, ಯಾವುದಾದ್ರೂ ಆತಂಕ ಇರುತ್ತೆ, ಯಾವುದಾದ್ರೂ ಭಯ ಇರುತ್ತೆ. ಈ ದಾಳಿ, ಆತಂಕ, ಭಯದ ಹಿಂದೆ ಆತ್ಮಗಳಿರ್ತಾವೆ. ಈ ಆತ್ಮಗಳಿಗೆ ಕಾರಣ ವಾಮಾಚಾರ ಇತ್ಯಾದಿ ಕಾರ್ಯಗಳು ಕೂಡ ಆಗಿರುತ್ತೆ. ಅಥವಾ ಹೊಟ್ಟೆ ಕಿಚ್ಚಿನಿಂದ ಕೂಡ ಮಾಡಿರ್ತಕ್ಕಂತಹ ಈ ಹಾನಿಕಾರಕ ಕೃತ್ಯಗಳು ಏನಾದರೂ ಆಗಿರುತ್ತೆ. ಯಾರನ್ನಾದ್ರೂ ಸಾಯಿಸಿರ್ತಾರೆ, ಯಾರನ್ನಾದ್ರೂ ಹೂತಾಕಿರ್ತಾರೆ, ಆ ಆತ್ಮಗಳು ಸೇರ್ಕೊಂಡಿರ್ತಾವೆ, ಮನೆಯಲ್ಲಿ ಹಾಳು ಮಾಡ್ತಾ ಇರ್ತಾವೆ. ಇಂಥದ್ದೆಲ್ಲ ಬೇಕಾದಷ್ಟು ಘಟನೆಗಳು ಕುಟುಂಬದಿಂದ ಕುಟುಂಬಕ್ಕೆ ಬೇರೆ ಬೇರೆ ರೀತಿಯಾಗಿರುತ್ತೆ. ಅದರಿಂದಾಗಿ ನಿಮ್ಮ ಹಳೆಯ ತಲೆಗಳನ್ನು ವಿಚಾರಿಸಿ, ಅಂದರೆ ಹಿರಿಯವರು ಯಾರಿರ್ತಾರೆ ಅವರನ್ನು ವಿಚಾರಿಸಿ, ಏನು ನಡೆದಿತ್ತು, ಈ ರೀತಿ ಘಟನೆಗಳಾಗಿತ್ತಾ, ಇದ್ರ ಹಿಂದೆ ಏನಾರ ಆಗಿತ್ತಾ, ನಿಮ್ಗೇನಾದರೂ ಇದ್ರ ಬಗ್ಗೆ ಗೊತ್ತಾ, ಇದ್ರ ಬಗ್ಗೆ ಏನಾದರೂ ಸುಳುವಿದ್ಯಾ, ಈ ಥರ ಸಮಸ್ಯೆಗಳು ಮುಂದುವರಿತಾ ಇದೆ, ಇದಕ್ಕೆ ಕಾರಣ ಏನು, ಅವರು ಆ ರೀತಿಯಾಗಿ ಹಾಂ ಈ ಥರದಲ್ಲೆಲ್ಲ ನಮ್ಗೆ ಮಾಡ್ತಾಯಿದ್ರು, ಹೀಗೆ ನಮ್ಗೆ ಆಗದೇ ಇದ್ದವ್ರು ಇದ್ದರು, ಇಂಥದ್ದೆಲ್ಲ ಘಟನೆ ನಡೆದಿತ್ತು ಅಂದರೆ ನೀವು ಗಮನಿಸಿ, ನಿಮ್ಮ ತಲೆಮಾರಿಗೆ ಅದು ಸಂಬಂಧಪಟ್ಟಿದ್ದು ಅಲ್ಲ, ನಿಮಗೆ ಮಾತ್ರ ಅದು ವಾಮಾಚಾರ ಇಲ್ಲ, ನೀವು ಹುಟ್ಟುವ ಮುಂಚೆ ಕೂಡ ಅದು ಉದಯವಾಗಿ ಬಿಟ್ಟಿದೆ. ನೀವಿನ್ನೂ ಹುಟ್ಟಿಲ್ಲ, ಕಣ್ಣು ಬಿಟ್ಟಿಲ್ಲ ಅಂದ ಅದಕ್ಕೆ ಮುಂಚೆ ಕೂಡ ಉದಯವಾಗಿದೆ. ಅಂದರೆ ಅವು ನಿಮ್ಮನ್ನೆಲ್ಲ ಕೂಡ ಹತೋಟಿನಲ್ಲಿಟ್ಕೊಂಡು ಎಷ್ಟೆಷ್ಟು ಸಮಸ್ಯೆಗಳನ್ನು, ಹಾನಿಯನ್ನು ಮಾಡ್ತಕ್ಕಂಥ ಜನಗಳ ಸಂಪರ್ಕ, ಹಾನಿಯನ್ನು ಕಾರ್ಯಗಳನ್ನು ಮಾಡ್ತಕ್ಕಂಥವ್ರ ಸಂಬಂಧ, ಹಾನಿಯನ್ನು ಮಾಡ್ತಕ್ಕಂತಹ ವ್ಯವಹಾರಸ್ಥರು, ಪರಿಚಯಸ್ಥರು, ಇಂಥದ್ದೇ ಕೂಡ ನಿಮಗೆ ಸುತ್ತೋಲೆಯ ರೀತಿಯಾಗಿ ಸುತ್ತಿ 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 ಒಂದು ಚಕ್ರದಲ್ಲಿ ಸುತ್ತಿಟ್ಟಂತೆ ನಿಮ್ಮನ್ನು ಆ ಮಣಿಗಳನ್ನು ಪೋಣಿಸಿದಂತೆ ಅಂತಹ ಸರ್ಕಲಲ್ಲಿ ಪೋಣಿಸ್ಬಿಟ್ಟಿರ್ತಾರೆ. ಆ ಒಂದು ಹಾನಿಕಾರಕ ಸ್ಥಿತಿಯಿಂದ ನೀವು ಹೊರಬರ್ಲಿಕ್ಕೆ ಆಗಿರೋದಿಲ್ಲ. ಅದರಿಂದಾಗಿ ಯಾವುದೋ ಒಂದು ದೊಡ್ಡ ಮಟ್ಟದಲ್ಲಿ ಹಾನಿ ಆಯಿತು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತೀರಾ, ಪೂಜೆ ಹೋಮ ಹವನ ಎಲ್ಲ ಮಾಡ್ತೀರಾ, ಸುದರ್ಶನ ಹೋಮ ಮಾಡ್ತಾರೆ, ಪ್ರತ್ಯಂಗಿರ ಹೋಮ ಮಾಡ್ಕೊಡ್ತಾರೆ ಮಾಡಿಕೊಡ್ತಾರೆ ಅವ್ರಿಗೆಲ್ಲ ಕರೆಕ್ಟಾಗಿ ಬಂದಿರುತ್ತೆ, ಅವ್ರು ಮಾಡಿಕೊಡ್ತಾರೆ. ಆದರೆ ಯಾವ್ದು ಪರಿಹಾರ ಆಗಬೇಕು ಅದು ಪರಿಹಾರ ಆಗಿರುತ್ತೆ, ಯಾವ್ದು ಹಿಂದ್ಲಿಂದ ಇರುತ್ತೆ ಅದಕ್ಕೆ ಪರಿಹಾರನೇ ಮಾಡಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಿಮ್ಮ ವರ್ಷಗಳ ಸಮಸ್ಯೆನ ಈಗ ನೀವೇ ಬರ್ಕೋಬೇಕು. ನಿಮ್ಮ ಮನೆಯಲ್ಲಿ ಪುಸ್ತಕ ಇಟ್ಕೊಂಡು ಎಷ್ಟೆಷ್ಟು ವರ್ಷದ ಸಮಸ್ಯೆ ಹೇಗೆ ಹೇಗೆ ಬಂದಿದೆ, ನನಗೆ ಹೇಗಾಗಿತ್ತು, ನನ್ನ ಅಣ್ಣ ತಮ್ಮಂದಿರಿಗೆ ಹೇಗಾಗಿತ್ತು, ಅಕ್ಕ ತಂಗಿಯರಿಗೆ ಹೇಗಿತ್ತು, ದೊಡ್ಡಪ್ಪ ಚಿಕ್ಕಪ್ಪರಿಗೆ, ಅತ್ತಿಗೆ ನಾದಿನಿಯರಿಗೆ ಹೇಗಾಗಿತ್ತು, ನಮ್ಮ ಅಪ್ಪ ಅಮ್ಮಂಗೆ ಹೇಗಾಗಿತ್ತು, ಅವ್ರ ಜೊತೆ ಕುಟುಂಬದವ್ರಿಗೆ ಹೇಗಾಗಿತ್ತು, ಇದೆಲ್ಲ ಕೂಡ ಅವಲೋಕನ ಮಾಡಿ ಅವಲೋಕನವನ್ನು ಮಾಡಿದ ನಂತರ ಊರದಲ್ಲಿ, ಗ್ರಾಮದಲ್ಲಿ ದೇವಸ್ಥಾನದ ಕಾರ್ಯಗಳು ಹೇಗೆ ನಡೀತಾ ಇದ್ದು, ದೈವಿಕ ಕಾರ್ಯಗಳು ಹೇಗೆ ನಡೀತಾ ಇದ್ದು, ಊರು ಮನೆಯಲ್ಲಿ ಆ ರೀತಿಯಾಗಿ ಅಕಾಲ ಮೃತ್ಯು ಆಗ್ತಾ ಇತ್ತ, ಸಾವಿತ್ತ, ನೆಗೆಟಿವಿಟಿ ಏನಾದ್ರು ಇದ್ದಾವೋ, ಊರಲ್ಲಿದ್ದಾವೋ, ಗ್ರಾಮದಲ್ಲಿದ್ದಾವೋ, ಪಟ್ಟಣ ಪ್ರದೇಶದಲ್ಲಿದ್ದಾವೋ, ಅಥವಾ ಕುಲದೇವ ಮನೆದೇವಿಗೆ ಸಂಬಂಧಪಟ್ಟಂತೆ ಆಚರಣೆಗೆ ಹಾನಿ ಏನಾದರೂ ಆಗಿದೆಯಾ, ಅಥವಾ ಅನ್ಯ ದೇವ ದೈವಶಕ್ತಿಗಳಿಗೆ ಅಪಚಾರವೇನಾದರೂ ಆಗಿದೆಯಾ, ನಿಧಿ ಇತ್ಯಾದಿ ಸಂಪತ್ತು ಹುಡುಕ್ತಕ್ಕಂಥ ಕಾರ್ಯಕ್ಕೆ ಊರಿನಲ್ಲಿ ಗ್ರಾಮದಲ್ಲಿ ಏನಾದರೂ ಆಗಿತ್ತಾ, ಆ ಗ್ರಾಮಕ್ಕೆ ಸಂಬಂಧಪಟ್ಟಂಥ ನಮ್ಮ ಕುಟುಂಬಕ್ಕೆ ಇರ್ತಕ್ಕಂತಹ ಹೊಂದಾಣಿಕೆ ಏನು ಅಥವಾ ಸಂಬಂಧ ಏನು, ಇದೇನಾದರೂ ಕಾಡ್ತಾ ಇದೆಯಾ, ಹಿಂದಲಿಂದ ಅಂತ ಸಮಸ್ಯೆಗಳು ಬಂದಿದ್ದಾವ, ಇದೆಲ್ಲ ಕೂಡ ನೀವು ಪರಿಶೀಲನೆ ಮಾಡ್ಕೋಬೇಕು. ಕೇವಲ ನಿಮ್ಮ ಮೂಗಿನ ನೇರಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನು ನೀವು, ನಿಮ್ಮ ಜಾತಕವನ್ನು ನೀವು ನೋಡ್ಕೊಳ್ತಕ್ಕಂಥದ್ದು ಅಲ್ಲ. ಈ ರೀತಿಯಾಗಿ ನೀವು ಪರಿಹಾರವನ್ನು ಮಾಡ್ಕೊಂಡಿದ್ರು ಕೂಡ ಅದು ಪರಿಹಾರ ಆಗಿಲ್ಲ ಅಂದರೆ ಅದಕ್ಕೆ ಹಿನ್ನೆಲೆ ಇರುತ್ತೆ. ನೀವು ಒಂದು ಜಾಗದಲ್ಲಿದ್ದರೆ ನೀವು ಮಾಡ್ಕೊಂಡಿರ್ತಕ್ಕಂಥ ಸಂಬಂಧದವರು ಹೇಗಿರ್ತಾರೆ, ಆ ಸಂಬಂಧಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಹೆಣ್ಣನ್ನು ತಂದಿರ್ತಾರೆ ಅಥವಾ ಒಂದು ಗಂಡನ ಒಂದು ಗಂಡನ ಮನೆಗೆ ಕೊಟ್ಟಿರ್ತಾರೆ, ಅವ್ರ ಮನೆಯಲ್ಲಿ ನಡೆದಂತಹ ಜನಗಳಿಂದ ಆಗಿರ್ತಕ್ಕಂಥ ಅಪಚಾರಗಳೇನು, ಅವರಿಂದ ಆಗಿರ್ತಕ್ಕಂಥ ತಪ್ಪುಗಳೇನು, ಅವರಿಗೆ ಬೇರೆ ಯಾರಾದರೂ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನು ಮಾಡಿದ್ದಾರೆ, ಅಥವಾ ಇವರೇ ಸ್ವಯಂ ತಂತ್ರಮಂತ್ರವನ್ನು ಮಾಡ್ತಾರಾ, ಅಥವಾ ಆತ್ಮಗಳ ಹಾವಳಿ ಇತ್ತ, ಅಥವಾ ದುಷ್ಟಶಕ್ತಿಗಳ ಹಾವಳಿ ಇತ್ತ, ಅಂತಹ ಆತ್ಮಗಳು ಅಮ್ಮ ತಂದಂತಹ ಸಂಬಂಧಗಳಲ್ಲಿ ಹೆಣ್ಣಲ್ಲಿ ಅಥವಾ ಗಂಡಲ್ಲಿ ಆ ರೀತಿಯಾದಂಥ ನೆಗೆಟಿವಿಟಿಗಳು ಇದ್ವಾ ಅಂತ ಇದ್ದಂತಹ ಪಕ್ಷದಲ್ಲಿ ಯಾವ್ಯಾವ ರೀತಿಯಾದಂಥ ಕರ್ಮಫಲ ಅವ್ರ ಜೊತೆ ಜೊತೆಯಾಗಿದೆ. ಈಗ ನಮ್ಮ ಮನೆಗೆ ಬಂದಿರೋ ಕಾರಣ ಅಥವಾ ನಿಮ್ಮ ಮನೆಗೆ ಬಂದಿರೋ ಕಾರಣ ಅಥವಾ ಸಂಬಂಧಗಳು ರಚನೆಯಾಗಿರೋ ಕಾರಣ ಯಾವ ಯಾವ ರೀತಿಯಾದಂಥ ಬಾಧೆಗಳನ್ನು ಆತ್ಮಗಳು ಕೊಡ್ತಾ ಇದ್ದಾವೆ, ಯಾವ ರೀತಿಯಾದಂಥ ಹಾನಿ ಆಗ್ತಾ ಇದೆ, ವ್ಯವಹಾರದಲ್ಲಿ ಹಾನಿ ಆಗ್ತಾ ಇದೆ, ಬುದ್ಧಿಯಲ್ಲಿ ಆಗ್ತಾ ಇದೆ, ಜೀವನದಲ್ಲಿ ಹಾನಿ ಆಗ್ತಾ ಇದೆ, ಹಣಕಾಸಿಗೆ ಹಾನಿ ಆಗ್ತಾ ಇದೆ, ಆಸ್ತಿಪಾಸ್ತಿಗೆ ಹಾನಿ ಆಗ್ತಾ ಇದೆ, ಹೆಸರು ಕೀರ್ತಿ ಪ್ರತಿಷ್ಠೆಗೆ ಹಾನಿ ಆಗ್ತಾ ಇದೆಯೋ, ಅಭಿವೃದ್ಧಿಗೆ ಹಾನಿ ಆಗ್ತಾ ಇದೆಯೋ, ಅಥವಾ ಸಂತೋಷ ಸುಖ ಸಂತೋಷ ನೆಮ್ಮದಿಗೆ ಹಾನಿ ಆಗ್ತಾ ಇದೆಯೋ, ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ಕೋಬೇಕು. ಅಂತಹ ಸಂದರ್ಭದಲ್ಲಿ ಇದು ಇಷ್ಟು ವರ್ಷಗಳ ಸಮಸ್ಯೆ ಅಂತ ಗೊತ್ತಾಗುತ್ತೆ. ಮ್ಯಾಕ್ಸಿಮಮ್ ಯಾವುದು ದೇವಸ್ಥಾನಕ್ಕೆ ಹೋದರೂ ಹೋಮ ಹವನ ಈ ಪೂಜೆ ಕಾರ್ಯ ಇತ್ಯಾದಿಗಳನ್ನು ಮಾಡಿಸಿದ್ರು ಕೂಡ ಪರಿಹಾರ ಆಗ್ತಾ ಇಲ್ಲ. ಅದಕ್ಕೆ ಈ ಹಿನ್ನೆಲೆ ಇರುತ್ತೆ. ಊರಲ್ಲಿ, ಗ್ರಾಮದಲ್ಲಿ, ಪಟ್ಟಣ ಪ್ರದೇಶದಲ್ಲಿ ದೈತ್ಯ ಶಕ್ತಿಗಳು ಬಂದು ಒಂದೊಂದೇ ಮನೆಯನ್ನು ಕೂಡ ನಷ್ಟ ಮಾಡ್ತಾ ಇರ್ತವೆ. ಒಬ್ಬೊಬ್ಬ ಒಂದೊಂದು ಕುಟುಂಬದ ಜನರನ್ನು ಕೂಡ ಅಕಾಲ ಮೃತ್ಯುಗೆ ಒಳಪಡಿಸ್ತಾವೆ, ಬುದ್ಧಿಹೀನವನ್ನಾಗಿ ಮಾಡ್ತಾ, ಹೆಡ್ರನ್ನಾಗಿ ಮಾಡ್ತಾವೆ, ದಡ್ರನ್ನಾಗಿ ಮಾಡ್ತಾವೆ, ಆಸ್ತಿ ಹಾಳು ಮಾಡ್ತಾ, ಬೇರೆಯವ್ರ ಕೈವಶ ಆಗುವಂತೆ ಮಾಡ್ತಾ, ದುಷ್ಟ ಜನಗಳ ದುಷ್ಟಶಕ್ತಿ ಇರ್ತಕ್ಕಂಥ ಜನಗಳಿಗೆ ವಶವನ್ನು ಮಾಡ್ತಾ, ಬೇರೆ ಬೇರೆ ರೀತಿಯಾದಂಥ ಬಾಧೆಗಳನ್ನು ಕೂಡ ಕೊಡ್ತಾ, ಕುಟುಂಬದಲ್ಲಿ ಇರ್ತಕ್ಕಂತಹ ಜೀವಿಗಳು ಅಂದರೆ ಮಕ್ಕಳು ಮೊಮ್ಮಕ್ಕಳು ಏನು ಹುಟ್ಟಿರ್ತಾರೆ ಅವ್ರು ಕೂಡ ಬದುಕಲಿಕ್ಕೆ ಬಿಡೋದಿಲ್ಲ. ಅವ್ರ ವಿದ್ಯಾಭ್ಯಾಸ, ಬುದ್ಧಿ, ಗುಣಮಟ್ಟ ಅದನ್ನು ಮೊದಲಿಂದಲೇ ಕಲುಷಿತ ಮಾಡಿಬಿಡ್ತಾ. ಇಂಥ ಎಲ್ಲ ಅಂಶಗಳನ್ನು ಕೂಡ ನೀವು ಪರಿಶೀಲನೆ ಮಾಡಬೇಕು, ಗಮನಿಸಬೇಕು. ಏಕೆಂದರೆ ಇವತ್ತು ನಿನ್ನೆ ನೀವು ಹುಟ್ಟಿರೋದಲ್ಲ, ನಿಮಗಿಂತ ಮುಂಚೆ ನಿಮ್ಮ ಅಪ್ಪ ಹುಟ್ಟಿದ್ರು, ನಿಮ್ಮ ಅಪ್ಪನಿಗೆ ಮುಂಚೆ ಅಜ್ಜ ಹುಟ್ಟಿದ್ರು, ಅಜ್ಜನಿಗೂ ಮುಂಚೆ ತಾತ ಹುಟ್ಟಿದ್ರು, ಅವ್ರಿಗೂ ಎಲ್ಲ ಕುಟುಂಬ ಇತ್ತು, ಅವ್ರಿಗೂ ಸಂ ಸಂಸಾರ ಇದ್ದು, ಸಂಬಂಧಗಳಿದ್ದು, ಊರಿತ್ತು, ಗ್ರಾಮ ಇತ್ತು, ಪ್ರದೇಶಗಳಿದ್ದು, ಜಮೀನಿತ್ತು, ಆಸ್ತಿ ಇತ್ತು, ಜವಾಬ್ದಾರಿ ಇತ್ತು, ದೈವಿಕ ಕಾರ್ಯಗಳಿದ್ದು, ಆತ್ಮಗಳು ಕೂಡ ಇದ್ದು, ಸತ್ತೋದವರು ಇದ್ದಾರೆ, ಸತ್ತೋಗದಿದ್ದವರು ಕೂಡ ಕೊನೆಗೆ ಸತ್ತೋಗಿರ್ತಾರೆ, ಅದು ಮುಂಚೆ ಲೆಕ್ಕಾಚಾರಗಳಾಗಿರ್ತವೆ. ಇದೆಲ್ಲ ಅಂಶಗಳನ್ನು ಕೂಡ ನೀವು ಅವಶ್ಯವಾಗಿ ಪರಿಶೀಲನೆ ಮಾಡಬೇಕಿಂತ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಮನೆಗಳಿಗೆ ಸಂಬಂಧಪಟ್ಟಂತೆ ಆಯಸ್ಸನ್ನು ಮಾಟ ಮಂತ್ರ, ವಾಮಾಚಾರ ಅಥವಾ ದುಷ್ಟಶಕ್ತಿಗಳು ಅಂತಂದರೆ ಬೇರೆ ಯಾರೂ ಆಗಿರೋದಿಲ್ಲ. ಯಾವ ಆತ್ಮಗಳು ಸತ್ತೋಗಿರ್ತವೆ, ಹೆಚ್ಚಿನ ಕಾಲದಲ್ಲಿ ದೀರ್ಘಕಾಲದಿಂದ ಬದುಕ್ತಾ ಇರ್ತವೆ, ಅವು ದುಷ್ಟಶಕ್ತಿಗಳಾಗಿರ್ತವೆ. ಅವು ಊರುಗಳಲ್ಲಿ ವಾಸ ಇರೋದು ಅಥವಾ ಪೂಜೆ ಮಾಡಿಸ್ಕೊಳ್ಳೋದು ಅಥವಾ ಅವುಗಳಿಗೆ ನರಬಲಿ ಅಥವಾ ಪ್ರಾಣಿ ಬಲಿ, ಪಕ್ಷಿ ಬಲಿ, ಆ ಬಲಿ ಈ ಬಲಿ ಎಂತೆಂಥ ಬಲಿನೋ ಅದನ್ನು ತಗೊಳ್ಳೋದು, ಆಮೇಲೆ ಊರಿನ ಒಂದು ಕಡೆಯಿಂದ ಸಂಹಾರ ಮಾಡೋದು, ಅಂಥ ದುಷ್ಟ ಆತ್ಮಗಳನ್ನು ಅವ್ರವ್ರ ಊರಲ್ಲಿ ಹುಟ್ಟಿಸೋದು, ಅಲ್ಲಲ್ಲೇ ಬೆಳೆಸೋದು, ಅವ್ರಿಗೆ ಆಸ್ತಿ ಕೊಡಿಸೋದು, ಅವರನ್ನು ಪ್ರೊಟೆಕ್ಟ್ ಮಾಡೋದು, ಅವ್ರ ಮೂಲಕ ಬೇರೆಯವ್ರನ್ನ ಒಳ್ಳೆಯವ್ರನ್ನ ನಷ್ಟ ಮಾಡೋದು, ದೈವಿಕ ಆಚರಣೆಗಳನ್ನ ನಷ್ಟ ಮಾಡೋದು, ದೇವಸ್ಥಾನಗಳನ್ನ ನಷ್ಟ ಮಾಡೋದು, ದೇವ್ರ ಪೂಜೆಗಳನ್ನ ನಷ್ಟ ಮಾಡೋದು, ಮೂರ್ತಿಗಳನ್ನು ಭಿನ್ನಗೊಳಿಸೋದು, ಆ ಶುಚಿತ್ವವನ್ನು ಉಂಟು ಮಾಡೋದು, ಜನ ಜನಗಳ ಮಧ್ಯೆ ಹೊಡೆದಾಡ್ಸೋದು, ಜನಗಳನ್ನು ನಷ್ಟ ಮಾಡೋದು, ಒಬ್ಬರು ಇನ್ನೊಬ್ರ ಮೇಲೆ ವಾಮಾಚಾರ ಮಾಡುವಂತೆ, ಒಬ್ಬರು ಇನ್ನೊಬ್ರ ಮೇಲೆ ಕಂಪ್ಲೇಂಟ್ ಮಾಡುವಂತೆ, ಇನ್ನೊಬ್ರು ಕೋರ್ಟು ಕಚೇರಿಗಳಲ್ಲಿ ಅಲ್ಲಿ ಸಾವು ನೋವು ಆಗುವಂತೆ ಮನಸ್ತಾಪ, ವೈರತ್ವ ಇದೆಲ್ಲವನ್ನು ಕೂಡ ಉಂಟು ಮಾಡ್ತಾ ಇರ್ತವೆ. ಅದರಿಂದಾಗಿ ಉಂಟು ಮಾಡಿದ್ದಾವೆ, ಮಾಡ್ತಿದ್ದಾವೆ. ಅದರಿಂದಾಗಿ ತಮ್ಮನ್ನು ತಾವು ಅವಶ್ಯವಾಗಿ ಇಂಥ ಹಿನ್ನೆಲೆ ಅಂಶಗಳೆಲ್ಲವನ್ನು ಕೂಡ ತಲೆಮಾರಿನಿಂದ ಹಿಡಿದು ಹಿಂದಿನವರೆಗೂ ಕೂಡ ಅಂಶಗಳನ್ನು ಗಮನಿಸಿ ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳೇನು ಬರ್ತಾವೆ, ಪರಿಶೀಲನೆ ಏನು ಮಾಡ್ಕೋಬೇಕು, ಪರಿಹಾರ ಏನು ಮಾಡ್ಕೋಬೇಕು ಅದನ್ನು ಅವಶ್ಯವಾಗಿ ಮಾಡಿ. ನಿಮ್ಮ ಮನೆ ದೈವ, ಕುಲದೈವ, ಇಷ್ಟದೈವ ಪೂಜೆಯನ್ನು ಬಿಡಬೇಡಿ. ನಿಮ್ಮ ಇಷ್ಟದೈವದಲ್ಲಿ ಶರಣಾಗತರಾಗಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ದೈವಿಕ ಆಚರಣೆಗಳನ್ನು ಮಾಡಿ. ಭಗವಂತ ಯಾವಾಗ ನಿಮ್ಮ ಮೇಲೆ ಕೃಪೆ ತೋರ್ತಾನೆ, ಅವಶ್ಯವಾಗಿ ಇಂಥ ಸಮಸ್ಯೆಗಳು ಮಂಜು ಕರಗಿದ ಬಿಸಿಲಿನಲ್ಲಿ ಮಂಜಿನ ಹನಿ ಕರಗಿದಂತೆ ಕರಗುತ್ತವೆ. ಆಯಾ ಸಮಸ್ಯೆ ಮೇಲೆ ಡಿಪೆಂಡ್ ಆಗುತ್ತೆ. ಅವಶ್ಯವಾಗಿ ಭಗವಂತನ ಮನೆಯಲ್ಲಿ ಬೆಳಕಿದೆ. ಭಗವಂತನನ್ನು ಪೂಜೆ ಮಾಡಿ ಕೆಟ್ಟವರು ಯಾರೂ ಇಲ್ಲ, ಹಾಳಾಗಿರುವವರು ಒಬ್ಬರೂ ಇಲ್ಲ. ಅದರಿಂದಾಗಿ ಭಗವಂತನ ನಂಬಿ ಪೂಜೆ ಕೈಂಕರ್ಯಗಳನ್ನು ಮಾಡಿ ತಮ್ಮ ತಮ್ಮ ಈ ಒಂದು ಸಮಸ್ಯೆಗಳಿಂದ ಪರಿಶೀಲನೆಯನ್ನು ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಏಕೆಂದರೆ ಏನೇ ಭಗವಂತನ ನಂಬಿ ಪೂಜೆ ಕಾರ್ಯ ಮಾಡಿದ್ರೂ ಅದು ವಿಫಲವಾಗಿರೋದಿಲ್ಲ.
ನಿಮ್ಮ ಪೂಜೆಯ ಶ್ರಮ ಪೂಜೆ ಸಫಲವಾಗಿರುತ್ತೆ. ಅದಕ್ಕೆ ಫಲವನ್ನು ಅವಶ್ಯವಾಗಿ ಭಗವಂತ ಕೊಟ್ಟಿರ್ತಾರೆ. ಅವರ ದೃಷ್ಟಿ ಇದ್ದೇ ಇರುತ್ತೆ. ಆ ದೃಷ್ಟಿಯನ್ನು ದೂರೀಕರಿಸಲಿಕ್ಕೆ ಆತ್ಮಗಳು ಕೂಡ ಹವಣಿಸ್ತಾ ಇರ್ತವೆ. ಏಕೆಂದರೆ ಅವು ನೀವು ಚಿಕ್ಕವರಾದರೆ ಅವು ಚಿಕ್ಕವಲ್ಲ, ಹಿಂದಿನಿಂದ ಇರ್ತಾವೆ, ತಲೆಮಾರಿನಿಂದ ಇರ್ತಾವೆ, ನೂರಾರು ವರ್ಷಗಳಾಗಿರ್ತವೆ. ಅದರಿಂದಾಗಿ ನೀವು ಆಗ ಹುಟ್ಟಿದ ಕೂಸಿನಂತೆ ನಿಮ್ಮನ್ನು ಇಷ್ಟ ಬಂದಂಗೆ ಹೇಗೆ ಬೇಕಾದರೂ ಮರಳು ಮಾಡಿ ಮೋಸ ಮಾಡಿ ನಿಮ್ಮನ್ನು ಆಟ ಆಟ ಆಡಿಸ್ತಕ್ಕಂಥ ಶಕ್ತಿ ಇದೆ. ಮಕ್ಕಳಿಗೆ ಚಾಕ್ಲೇಟ್ ಕೊಡ್ತೀನಿ ಅಂತ ಅಥವಾ ಅಂಗಡಿಗೆ ಹೋಗಿ ಚಾಕ್ಲೇಟ್ ತರೋಣ ಅಂತ ಅಪ್ಪ ಆಗಲಿ ಅಮ್ಮ ಆಗಲಿ ಆ ಮಕ್ಕಳನ್ನು ಪುಸ್ಲಾಯಿಸ್ತಕ್ಕಂಥದ್ದು, ಅಜ್ಜ ತಾತ ಅಥವಾ ಏನಾದ್ರು ಒಂದು ಹೇಳ್ತಕ್ಕಂಥದ್ದು ಹೇಳಿ ಆ ಮಕ್ಕಳಿಗೆ ಈಗ ಆಹಾರ ಸೇವನೆ ಮಾಡಿಸ್ತಾರೆ. ಅದೇ ರೀತಿಯಾಗಿ ಆತ್ಮಗಳು ಬಲು ಚತುರಮತಿ ಬುದ್ಧಿಯನ್ನು ಉಪಯೋಗಿಸಿ ಮನುಷ್ಯರನ್ನ ಮೂರ್ಖರನ್ನಾಗಿ ಮಾಡ್ತಾವೆ, ದೇವ್ರ ವಿರುದ್ಧ ತಿರುಗಿಬಿಡ್ತಾವೆ. ಏಕೆಂದರೆ ಅವ್ರ ದಾರಿ ತಪ್ಪಿರ್ತಾರೆ, ಉಳಿದವರು ಕೂಡ ದಾರಿ ತಪ್ಪಲಿ ಅನ್ನೋ ಉದ್ದೇಶ ಇರುತ್ತೆ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹಾನಿಯನ್ನು ಮಾಡಿ ಮನುಷ್ಯರನ್ನು ಜೀವಗಳನ್ನು ವಶಕ್ಕೆ ಇಟ್ಕೊಳ್ತಕ್ಕಂಥ ಕಾರ್ಯ ನಡೀತಾ ಇದ್ದ. ಅದರಿಂದಾಗಿ ಎಚ್ಚೆತ್ಕೊಳ್ಳಿ, ಧಾರ್ಮಿಕ ಆಚರಣೆಗಳನ್ನು ಮಾಡಿ, ದೈವವನ್ನು ನಂಬಿ ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಂಡು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.